ಅಲ್ಲ, ಇದನ್ನ ಯಾರು ತುಂಬಿಕೊಡ್ಬೇಕು? ಈ ನಷ್ಟ ಇಲ್ಲಿಗೆ ಧಾರವಾಡ ಇರ್ಬೋದು, ಬೆಳಗಾಂ, ಬಳ್ಳಾರಿ, ಹಾವೇರಿ, ದಾವಣಗೆರೆ, ಹಳೆ ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳಿಂದ ಬೆಳೆದದ್ದು ಇಲ್ಲೇ ಬಂದು ವಿಲೇವಾರಿ ಆಗತ್ತೆ. ಇದು ತಟಸ್ಥಗೊಂಡಿದೆ. ಇದನ್ನ ಓಪನ್ ಮಾಡಿಸ್ಬೇಕಲ್ಲ ಜಿಲ್ಲಾಡಳಿತ, ನೀವೇನಾದರೂ ಒಂದೆರಡು ಕೋಟಿ ಸಪೋರ್ಟ್ ಆಗಿ ಕೊಟ್ಟು ಏನಾರ ಮಾಡ್ಸಕ್ಕಾಗತ್ತಾ ಜಿಲ್ಲಾಧಿಕಾರಿ ಅವ್ರ ಫಂಡಿಂದ, ಅಥವಾ ಸರ್ಕಾರಕ್ಕೆ ಏನಾದ್ರು ವರದಿ ಮಾಡಿ ಸರ್ಕಾರವನ್ನ ಜಾಗೃತೆಗೊಳಿಸ್ತಕ್ಕಂಥ ಕೆಲಸ ಆಗಬೇಕು. ಮತ್ತೆ ಇಲ್ಲಿ ವ್ಯಾಪಾರದಲ್ಲಿ ಮೋಸ ಆಗಿರ್ತಕ್ಕಂಥ ಅಂಶ ತಮ್ಮ ಗಮನಕ್ಕೆ ಬಂದಿದೆ. ಜಮೀರ್ ಅಹಮದ್ ಕೂಡ ನಮಗೆ ಸ್ನೇಹಿತರೆ, ನಾವು ಹೇಳ್ದಾಗೆಲ್ಲ ನಮ್ಮ ಕೆಲಸಗಳನ್ನೆಲ್ಲ ಬಹಳ ಜರೂರಾಗಿ ಮಾಡ್ತಾ ಇದ್ದಂಥವನು. ಹಾಗಾಗಿ ಇಲ್ಲಿ ನಾನು ವೈಯಕ್ತಿಕವಾಗಿ ಮಾತಾಡೋದಿಲ್ಲ. ಇಲ್ಲಿ ಹೇಳ್ತಕ್ಕಂಥ ಮಾತು ಸಾರ್ವಜನಿಕರಿಗೆ ವಂಚನೆ ಮಾಡ್ತಕ್ಕಂಥವ್ರನ್ನ ಬೆಂಬಲಿಸ್ತಕ್ಕಂಥದ್ದು ಸರಿನಾ? ಇಲ್ಲಿ ರಾಮಕೃಷ್ಣಪ್ಪ ಅಂತ ಒಬ್ಬ ವ್ಯಕ್ತಿ, ಈ ವ್ಯಾಪಾರಿಗಳು ಹೈದರಾಬಾದ್ನಲ್ಲಿ ಏನಿದ್ದಾರೆ ಮೂರು ಜನ ಅಣ್ಣ ತಮ್ಮಂದಿರು, ಇವ್ರು ಪಕ್ಕ ದಗಾಕೋರರು. ಬಳ್ಳಾರಿಯಲ್ಲಿ ಮೋಸ ಮಾಡಿದ್ದಾರೆ, ದಾವಣಗೆರೆಯಲ್ಲಿ ಮೋಸ ಮಾಡಿದ್ದಾರೆ, ಹಾವೇರಿ ಕೊಪ್ಪಳದಲ್ಲಿ ಮೋಸ ಮಾಡಿದ್ದಾರೆ, ಕೋಲಾರದಲ್ಲೂ ಮೋಸ ಮಾಡಿದ್ದಾರೆ. ಇವ್ರು ನೋಡಿದ್ರೆ ಐಷಾರಾಮಿ ಮನೆ ಕಟ್ಕೊಂಡು ಬಹಳ ಜಮ್ಮಾಗಿ ಕಾಣ್ತಾರೆ. ಯಾಕಂತ ಇಂಥ ರೈತರು ಹೋದ್ರೆ ಅವ್ರ ಮನೆ ಅವ್ರನ್ನ ನೋಡೇ ಅವ್ರ ದಂಗ ಆಗ್ಬಿಡ್ಬೇಕು. ಆ ಥರ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಈ ಚೀಟಿಂಗ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇವ್ರನ್ನ ಏನೋ ಕಷ್ಟ ಬಿದ್ದು ನಮ್ಮ ವ್ಯಾಪಾರಸ್ಥರು ಹೈದರಾಬಾದ್ ಪೊಲೀಸ್ನವರು ನಮ್ಮ ಪೊಲೀಸ್ನವರು ಸಹಾಯ ಮಾಡಿದ್ದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಕರ್ಕೊಂಡ್ ಬಂದಾಗ ಟ್ವಿಸ್ಟ್ ಪಾಯಿಂಟ್ ಇಲ್ಲೇ, ಜಮೀರ್ ಅಹಮದ್ ಯಾಕೆ ಎಂಟ್ರಿ ಆದ್ರೆ ಯಾತಕ್ಕೆ? ಸರಿ, ಯಾರೋ ಒಬ್ಬ ಬರ್ತಾರೆ, ಅಯ್ಯೋ ಸಹಾಯ ಮಾಡಿ ಅಂತಾರೆ, ಮಾಡೋದು ಸರಿ. ಇವ್ರು ವಂಚನೆ ಮಾಡಿದ್ದಾರೆ ಅಂತೇಳಿ ಗೊತ್ತಾದ ಮೇಲೆ ನೀವೇನ್ ಮಾಡೋರು? ಈಗ ನನ್ನ ಹತ್ರ ಅನೇಕ ಜನ ಬರ್ತಾರೆ, ನಾನು ತಮಗೆ ಹೇಳ್ಬೋದು, ನೋಡಿ ಯಾರೋ ಬಂದಿದ್ದಾರೆ ಇವ್ರಿಗೊಂದು ಹೆಲ್ಪ್ ಮಾಡಿ ಅಂತ. SP ಅವರಿಗೆ ಫೋನ್ ಮಾಡಿ ಹೇಳ್ಬೋದು, ನೋಡಿ ಯಾರೋ ಬಂದಿದ್ದಾರೆ ಇವ್ರಿಗೆ ಹೆಲ್ಪ್ ಮಾಡಿ ಒಳ್ಳೆಯವರು ಅಂತ. ಆದರೆ ನನಗೆ ಅವ್ರು ಕೆಟ್ಟವರು ಅಂತೇಳಿ ಗೊತ್ತಾದ ಮೇಲೆ ನಾನು ಹೆಂಗೆ ನಿಮ್ಗೆ ಹೇಳೋದು ಹೆಂಗೆ, SP ಅವ್ರಿಗೆ ಹೇಳೋದು ಹೆಂಗೆ? ಇದನ್ನ ಜಮೀರ್ ಅಹಮದ್ ಅವರು ಮಾಡಿರೋದು ಮೊದಲನೇ ತಪ್ಪು. ಆಮೇಲೆ ಅವರು ಹೇಳಿರ್ತಕ್ಕಂಥ ಭಾಷೆ ಇದೆಯಲ್ಲ, ಹಲೋ ಬ್ರದರ್, ಇವರು ನಮಗೆ ಸಂಬಂಧಿಕರು, ಇವರು ನಮಗೆ ಸಂಬಂಧಿಕರು, ಇವರು ಬಹಳ ಒಳ್ಳೆ ಜನ, ಇವ್ರಿಗೆ ಸಹಾಯ ಮಾಡ್ಬೇಕು ನೀವು, ಇವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ತಕ್ಕಂಥದ್ದು ನೀವು ರೆಕಾರ್ಡ್ ಕೇಳಿರ್ಬೋದು. ಏನು SP ಅವರು ನೀವು ಕೇಳಿದ್ರಿ.
ಇದ್ರ ಮೇಲೆ ನಮ್ಮ ಪೊಲೀಸ್ನವರು ಸಹಾಯ ಮಾಡಿದ್ದಾರೆ. ಸಹಾಯ ಮಾಡಿದ ಮೇಲೆ ಆರೋಪಿಗಳು ಬಚಾವಾಗಿದ್ದಾರೆ. ನೀವೇ ಅವ್ರಿಗೆ ನಿಮ್ಮ ವೆಹಿಕಲಲ್ಲಿ ಅವ್ರನ್ನ ಕಳಿಸ್ಕೊಟ್ಟಿದ್ದೀರಿ. ಸರಿ, ಆಯಿತು. ಇಷ್ಟೆಲ್ಲ ಆದ ಮೇಲೆ ನೀವು ಇಲ್ಲಿ ವ್ಯಾಪಾರಿಗೆ ಅನ್ಯಾಯ ಆಗಿದೆ ಅಂತೇಳಿ ಗೊತ್ತಾದಾಗ, ಅರೆ ನನಗೆ ಗೊತ್ತಾಗ್ಲಿಲ್ಲಪ್ಪ, ಹಂಗಾಗಿದೆಯಾ, ಓ ಸಾರಿ, ನನಗೆ ಗೊತ್ತಾಗಿಲ್ಲ, ನಾನು ಕರೆಸ್ತೀನಿ ರೀ, ಅವರು ಯಾತಕ್ಕಿಂತ ಅಪರಾಧ ಮಾಡಿದ್ದಾರೆ ಅಂತ ಹೇಳಿ ಕರೆಸಿ, SP ಅವರೇ, ಈ ಯಾರು ಮೋಸಕ್ಕೆ ಒಳಗಾಗಿದ್ದಾರೆ ಅಥವಾ ಸ್ಟೇಷನ್ ಯಾರು ಎಡ್ಡಿದ್ದಾರೆ, ಮಂತ್ರಿ ನೀವು ರಾಜ್ಯದ ಜನತೆಗೆ ಮಾಡೆಲ್ ಆಗೋ ಬದಲಿಗೆ ನೀವು ವಿಲನ್ ಆಗಿ ಕಾಣ್ತಾ ಇದ್ದೀರಿ. ನೀವು ವಿಲನ್ ಆಗೋದು ನಮ್ಗಿಷ್ಟ ಇರಲಿಲ್ಲ. ಇಲ್ಲಿ ಯಾರೋ ವ್ಯಾಪಾರಿಗಳಿಗೆ ಸಹಾಯ ಮಾಡಕ್ ಹೋಗಿ ನೀವು ಅದನ್ನ ಡಿಪೆಂಡ್ ಮಾಡ್ಕೊಂಡು ಮಾತಾಡೋದಿದೆಯಲ್ಲ, ನಿಮ್ಮ ಮೂರ್ಖತನ. ನಾನು ಟ್ರೈ ಮಾಡಿದೆ, ಅವರಿಗೆ PA phone ಮಾಡಿ, ನೋಡಿಯಪ್ಪ ಹೇಳ್ಬಿಡಿ, ಅದು ಇಲ್ಲಿ chikkaballapuraದಿಂದ ರೈತರು ಬಂದಿದ್ದಾರೆ, ಅವನು ಯಾರು ಕರೆಸ್ಬಿಟ್ಟು ಒಂಚೂರು ಕೂರಿಸಿ ಸ್ವಲ್ಪ ಕೊಡೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಲಿ, ತೊಂದರೆ ಇಲ್ಲ, ಅವ್ರದ್ದೊಂದು ಇತ್ಯರ್ಥ ಮಾಡಿಸ್ಬಿಡ್ರಿ, ಇದೊಂದು ಬಗೆಹರಿದು ಬಿಡ್ಲಿ ಅಂತ ಹೇಳಿ ಅವರು PAಗೆ ಮಾತಾಡಿ ಇದನ್ನು ಹೇಳ್ಬಿಡು, ಸಬ್ಜೆಕ್ಟು ಹೇಳಿ ಅವ್ರಿಗೆ ಮಾತಾಡೋಕ್ಕೆ ಹೇಳಿ ನನಗೆ ಅಂತ. ಆಮೇಲೆ ಅಲ್ಲಿ ಮಧ್ಯೆ ಒಂಚೂರು ಗ್ಯಾಪ್ ತೊಗೊಂಡ್ರು. ಆಮೇಲೆ ಎಲ್ಲೋ ಆ ಕಡೆ ಇದ್ದೀನಿ ಈ ಕಡೆ ಇದ್ದೀನಿ ಅಂತ. ಆಮೇಲೆ ಅವ್ರ PA ಹೇಳ್ದ, ಎಲ್ಲ ಹೇಳಿದ್ದೀನಣ್ಣ, ನೀವೇನೇನು ಹೇಳಿದ್ರಿ ಎಲ್ಲ ಹೇಳಿದ್ದೀನಿ. ಏನಂದ್ರು, ನಾನೇನು ಕೊಡಬೇಕಾಗಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ಬಿಡು ಅಂತ ಹೇಳಿದ್ದಾರೆ. ಈಗ ನಾವು ಕಂಪ್ಲೇಂಟ್ ಕೊಡ್ತೀವಿ SP ಅವರೇ, ನೀವು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಕೋಬೇಕು. ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಈ ವಂಚನೆ ಕೇಸಿನಲ್ಲಿ ಭಾಗಿದಾರರಾಗಿದ್ದಾರೆ ಒಬ್ಬ ಮಂತ್ರಿ. ಈ ಮಂತ್ರಿಗೆ ನಾವು ಕೇಳ್ತಕ್ಕಂಥದ್ದು, ಈಗ ನಮಗೆ ಹೈದರಾಬಾದಿನ ಚೀಟರ್ಸ್ ಏನಿದ್ದಾರೆ ಕಳ್ಳರು, ನಮಗೆ ಇವರೆಲ್ಲ ಮುಖ್ಯ. ಕಳ್ಳರನ್ನ ಬಿಡಿಸ್ಕೊಂಡು ಹೋಗಿದ್ದಾನಲ್ಲ ಅಸ್ಸಾಮಿ, ಅವನು ಮುಖ್ಯ ಈಗ ನಮಗೆ. ಈಗ ಬಿಡಿಸ್ಕೊಂಡು ಹೋಗಿರೋ ಮನುಷ್ಯ ಯಾರು ಅಂದ್ರೆ ಯಾರೋ ಸಾಮಾನ್ಯ ವ್ಯಕ್ತಿ ಅಲ್ಲ, ಯಾರೋ ರೈತರಲ್ಲ, ಅಥವಾ ಪಕ್ಕದೂರ್ನವ್ರು ಯಾರೋ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗಿಲ್ಲ. ಬಿಡಿಸ್ಕೊಂಡು ಹೋಗಿರೋದು ಸಿದ್ದರಾಮಯ್ಯನವರ ಆಪ್ತ ಅಥವಾ ಕ್ಯಾಬಿನೆಟ್ ಮಂತ್ರಿ. ಈ ಅಪರಾಧ ಮಾಡಿದ ಮೇಲೆ ನಾವು ಅಪರಾಧಿ ಅಂತಾನೆ ದೂರು ಕೊಡ್ತೀವಿ, ತಾವು ಸ್ವೀಕಾರ ಮಾಡಬೇಕು, FIR ಹಾಕ್ಬೇಕು.
ನಾನು ಜಮೀರ್ ಅಹಮದ್ ಅವ್ರನ್ನ ಪ್ರಶ್ನೆ ಇಷ್ಟೇ ಅಲ್ಲ, ಈಗ ನಾಳೆಯ ದಿನಗಳಲ್ಲಿ ಒಬ್ಬ ಮಂತ್ರಿಗಳಾಗಿ, ಒಬ್ಬ ಶಾಸಕರುಗಳಾಗಿ ನಾಳೆ ಮಾಡ್ತಕ್ಕಂಥ ಅಪರಾಧಿಗಳಲ್ಲಿ ಇವರು ಭಾಗಿದಾರರಾದರೆ ಇವ್ರ ಮೇಲೂ ಕೂಡ ಇದೇ ರೀತಿಯ ಕ್ರಮ ಸಾರ್ವಜನಿಕರು ಕೈಗೊಳ್ಳಬೇಕಾಗತ್ತೆ. ಇದು ಈ ಕೇಸಲ್ಲಿ ಉದಾಹರಣೆ ಆಗಲಿ ಅನ್ನೋದು ನಮ್ಮ ತೀರ್ಮಾನ. ಏನ್ SP ಅವ್ರು ನಮ್ಮ ಕಂಪ್ಲೇಂಟ್ ತಗೋಬೇಕು ನೀವು. ಯಾಕಂದ್ರೆ ಈಗ ಈ ವಂಚನೆ, ಇದು ಮಾರುಕಟ್ಟೆ ಬಿದೋಗಿದೆ, ಇಲ್ಲಿ ಈ ಮಾರ್ಕೆಟ್ ಬಿದೋಗಿದೆ. ಎಷ್ಟು ಸಾವಿರ ಜನ ರೈತರು ಈಗ ಈ ಮೋಸಕ್ಕೆ ಒಳಗಾಗಿದ್ದಾರೆ. ಈಗ 3,000 ರೂಪಾಯಿ ರೈತರಿಗಿಲ್ಲ ಬೆಳೆದ ತಪ್ಪಿ. ಇದೇನು ಬ್ಯಾಲೆನ್ಸ್ ಅಮೌಂಟ್ ಏನಿದೆ ಇದನ್ನು ತಗೊಂಡು ಇದರ ಮಾರುಕಟ್ಟೆ ದರ ಏನಿದೆ ಇದನ್ನ ಕೊಟ್ಟು ಅಲ್ಲಿ ಖರೀದಿಯನ್ನ ಪ್ರಾರಂಭ ಮಾಡಬೇಕು. ಇಲ್ಲ ಜಮೀರ್ ಅಹಮದ್ ಮೇಲೆ ನೀವು ಏನಾದ್ರು ಕಾನೂನು ಕ್ರಮ ತಗೊಳ್ಳಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೀರ, ಅದನ್ನಾದ್ರೂ ಹೇಳ್ಬಿಡಿ. ಇಲ್ಲ ಕಂಪ್ಲೇಂಟ್ ಬೇಡ, ಏನು ಬೇಡ, ನಾವು ಸರ್ಕಾರ ಮಧ್ಯಪ್ರವೇಶ ಮಾಡಿ ಅದನ್ನು ಬಗೆಹರಿಸ್ತೀವಿ, ರೈಟ್ ಮಾಡಿ. ಇಲ್ಲ ಸರ್ಕಾರ DC ಅವ್ರಿಗೆ ಏನು ಒಂದು ಅಮೌಂಟ್ ಕೊಡಿ, ಅಥವಾ ತಮ್ಮ ಮಾರುಕಟ್ಟೆ ಇಲಾಖೆ ಸಿಬ್ಬಂದಿಗಳಿದಾರಲ್ಲ ಅವ್ರನ್ನ ಕಳಿಸ್ಕೊಡಿ, ಅವ್ರು ಶುರು ಮಾಡಲಿ. ಇಲ್ಲದೆ ಇದ್ರೆ ನಾವು ಇನ್ನೊಂದು 3-4 ದಿವಸ ಸಮಯ ಕೊಡ್ತೀವಿ ಮಾನ್ಯ ಜಿಲ್ಲಾಧಿಕಾರಿಗಳೇ. ಇದಾಗದೇ ಇದ್ರೆ ಮಾನ್ಯ ಮುಖ್ಯಮಂತ್ರಿ ಮನೆಗೆ ಜೋಳ ಹೊತ್ಕೊಂಡು ಖರೀದಿ ಮಾಡ್ಬೇಕಂತ ಹೇಳಿ ಈ ತರಕಾರಿ ಕಾಯಿ ಪಲ್ಯ ಎಲ್ಲ ಹಿಡ್ಕೊಂಡು ನಾವು ಮುಖ್ಯಮಂತ್ರಿ ಮನೆಗೆ ಹೋಗ್ತೀವಿ, ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಅದೇ ಉತ್ತರನ ಹೇಳ್ತಾರ ಅಥವಾ ಬದಲಾಯಿಸಿದಂತ ಉತ್ತರ ಹೇಳ್ತಾರ, ನೋಡೋಣ. ಇದು ಈ
ಇಲ್ಲ ಸರ್, ಅದು ಬಹಳ ವಿಶೇಷ. ಜಿಲ್ಲಾಧಿಕಾರಿಗಳು, ಹಿಂದಿನ ಜಿಲ್ಲಾಧಿಕಾರಿಗಳು ಮಾತು ಕೊಟ್ಟಿದ್ದಾರೆ, ಮಾತು ತಪ್ಪಿದ್ದಾರೆ, ಅವ್ರು ತಿದ್ಕೊಳ್ಳಿ ಅಂತ. ಏನು 24ನೇ ತಾರೀಕು ಬರ್ತಾ ಇರೋದು ಅಂತಾರಾಷ್ಟ್ರೀಯ ರೇಷ್ಮೆ ಮಾರುಕಟ್ಟೆ ಉದ್ಘಾಟನೆಗೆ, ಅದರಲ್ಲಿ ನಾವು ರೈತರು ಸ್ವಾಗತಿಸ್ತೇವೆ. ಆದರೆ ಜಂಗಮಕೋಟೆ ಹೋಬಳಿಯಲ್ಲಿನೇ ಹೆಚ್ಚು ರೇಷ್ಮೆ ಇರೋದ್ರಿಂದ ಮಾರುಕಟ್ಟೆ ಅವಶ್ಯಕತೆನ ಅಥವಾ ಇಲ್ಲ ಅನ್ನೋದು ಪ್ರಶ್ನೆ. ಅದು ತಾವು ಮುಕ್ತವಾಗಿ ಈಗಾಗಲೇ ಅನೇಕ ಬಾರಿ ತಮ್ಮ ಗಮನಕ್ಕೆ ತಂದಿದ್ದೇವೆ. ಅದರ ಬಗ್ಗೆ ಒಂದು ಗಟ್ಟಿ ಧ್ವನಿಯಾಗಿ ತಾವು ಹೇಳಬೇಕು. ಇದರ ಜೊತೆಗೆ ವಿಶೇಷವಾಗಿ ಯೂನಿವರ್ಸಿಟಿ ಏನು ನಮ್ಮ ಅಮರಾವತಿಯಲ್ಲಿ ಪ್ರಾರಂಭ ಆಯಿತು, 9 ವರ್ಷ ಆಗಿದೆ. ಅಂದಿನ ಸಂದರ್ಭದಲ್ಲಿ ತಹಶೀಲ್ದಾರ್ ಅವರು
ಬಿಟ್ಟಿದ್ದಾರೆ.
ಏನು ಅಂದ್ರೆ, ಯಾರ್ಯಾರು ಪಂಪ್ಸೆಟ್ಟು ಅಧಿಕೃತ ಅಲ್ವೋ ಅವ್ರನ್ನ ಸಂಪೂರ್ಣವಾಗಿ ಡಿಸ್ಕನೆಕ್ಟ್ ಮಾಡಿ ಅಂತ ಹೇಳಿ ಅವರ ಸಿಬ್ಬಂದಿಗಳಿಗೆ ಆದೇಶವನ್ನ ಮಾಡಿದ್ದಾರೆ.
ಜೋಳದು ವ್ಯಾಪಾರಿ ಜೊತೆ ಏನು ಮೋಸ ಆಗಿದೆ, ರೈತರ ಜೊತೆ ಮತ್ತು ವ್ಯಾಪಾರಿಗಳ ಜೊತೆ ಏನು ಮೋಸ ಆಗಿದೆ, ಆ ವಿಚಾರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ ಕಳೆದ ಒಂದು ತಿಂಗಳು ಹಿಂದೆ ಅರೌಂಡ್ ಈ ವಿಚಾರ ಬಗ್ಗೆ FIR register ಆಯಿತು ಪೆರೇಸಂದ್ರ ಪೊಲೀಸ್ ಸ್ಟೇಷನಲ್ಲಿ. ಆ ಟೈಮ್ಗೆ ನಾವು ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ಮಾಡಿದ್ದೀವಿ. ಅಂದರೆ ಆರೋಪಿಗೆ ಹೈದರಾಬಾದಲ್ಲಿ ನಮ್ಮ ಟೀಮ್ ಕಳಿಸಿ ಆರೋಪಿ ಕರ್ಕೊಂಡ್ ಬಂದಿದ್ದೀವಿ. ಆಮೇಲೆ ಅವ್ರದ್ದು ಇಲ್ಲಿ ಬೇಲ್ ಆಯಿತು. ಆಮೇಲೆ ಕೇಸ್ದು ಈಗ ತನಿಖೆ ಕಾಲಲ್ಲಿ ಇದೆ, ತನಿಖೆ ನಡ್ತಾ ಇದೆ. ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು, ಅದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಸರಿ ನಾವು ಟೀಮ್ ಹೈದರಾಬಾದ್ಗೆ ಕಳಿಸಿ ಅವ್ರಿಗೆ ಕರ್ಕೊಂಡ್ ಬರ್ತೀವಿ, ಮತ್ತೆ ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ. ಮತ್ತೆ ನೀವು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವತ್ತು ತಾವು ಎಲ್ಲರೂ, ಅದನ್ನು ಕೂಡ ಇವತ್ತು ಪರಿಶೀಲನೆ ಮಾಡಿ ಮುಂದೆ ಏನು ಮಾಡಬೇಕು ಅದು ಕೂಡ ಡಿಸಿಷನ್ ತಗೊಂಡು ತಮ್ಮೆಲ್ಲರಿಗೆ ಇನ್ಫಾರ್ಮ್ ಮಾಡ್ತೀವಿ. Thank you.
ಬರ್ರಿ ಇಲ್ಲಿ.
ADP meeting.
ADP right. SP ಅವರೇ, ಈಗ ಮಾನ್ಯ ಜಿಲ್ಲಾಧಿಕಾರಿಗಳೇ, ಈಗ ಇಷ್ಟು ವಿಷಯನ ನಿಮ್ ಗೈರು ಹಾಜರಿಯಲ್ಲಿ ಚರ್ಚೆ ಮಾಡಿದ್ದೀವಿ. ಆದರೆ ಮುಖ್ಯ ಅಂಶವನ್ನ ನಿಮ್ಗೆ ಹೇಳ್ಬಿಡ್ತೇವೆ. ಕಬ್ಬಿಗೆ ಸರ್ಕಾರ ಏನು ಘೋಷಣೆ ಮಾಡಿದರೆ ದರ, ಅದು ಅನ್ಸೈಂಟಿಫಿಕ್. ಅದು ತಗೊಂಡಂತ ತೀರ್ಮಾನ ರೈತ ಪರವಾಗಿಲ್ಲ. ಅದನ್ನ ಕೂಡಲೇ ಪರಿಷ್ಕರಣೆ ಮಾಡಿ ತಕ್ಷಣವೇ ನಮ್ಮಂತ ಎಲ್ಲ ಅನುಭವಿಗಳ ಜೊತೆಯಲ್ಲಿ ಕೂರಿಸಿ ಮಾತಾಡಿ ದರವನ್ನ ನಿಗದಿ ಮಾಡಬೇಕು. First point. ಎರಡನೇದು, ರಾಜ್ಯದಲ್ಲಿ MSP ಏನೂ ನಡೀತಾ ಇಲ್ಲ. ಮೆಕ್ಕೆಜೋಳ ಖರೀದಿ ನಡೀತಾ ಇಲ್ಲ, ಸೋಯಾಬೀನ್ ಖರೀದಿ ನಡೀತಾ ಇಲ್ಲ, ಉಳ್ಳಾಗಡ್ಡಿ ಖರೀದಿ ನಡೀತಾ ಇಲ್ಲ. ಹಾಗೆ ಅನೇಕ ಬೆಳೆಗಳು ಖರೀದಿ ಆಗದಲ್ಲೇ ತಟಸ್ಥ ಆಗ್ಬಿಟ್ಟಿದೆ. ಆ ರೈತರು ಮೆಕ್ಕೆಜೋಳ ಉದಾಹರಣೆಗೆ ಎಲ್ಲ ಮಾರುಕಟ್ಟೆಯಲ್ಲಿ 1600 700 ರೂಪಾಯಿಗೆ ಮಾರ್ತಾ ಇದ್ದಾರೆ. ನೀವು ಖರೀದಿ ಮಾಡೋದು ಯಾವಾಗ ಅಂದ್ರೆ, ರೈತರೆಲ್ಲ ಮಾರಾಟ ಮಾಡಿಕೊಂಡು ಏನು ವ್ಯಾಪಾರಸ್ಥರು ಮಂಡಿ ಸೇರಿದ ಮೇಲೆ ನೀವು ಮೆಕ್ಕೆಜೋಳ ಖರೀದಿ ಮಾಡ್ತೀರಾ? ಈ ಶಿವಾನಂದ್ ಪಾಟೀಲ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ನಿಮ್ಮ ಮೂಲಕ ಈ ಸಂದೇಶವನ್ನ ಹೇಳ್ತಾ ಇದೀವಿ, ತಾವು ಸರ್ಕಾರಕ್ಕೆ ತಲುಪಿಸ್ಬೇಕು. ಮೂರನೇದಾಗಿ ಬಹಳ ಮುಖ್ಯವಾಗಿ ಆಗಬೇಕಾಗಿರ್ತಕ್ಕಂಥದ್ದು, ಇದ್ರ ಬೆಲೆ 6,000 ರೂಪಾಯಿಗೆ ಮಾರಾಟ ಆಗ್ತಾ ಇತ್ತು. 6,800, 7,000 ಆ ದರಕ್ಕೆ ಇದನ್ನ ರೈತರು ತಂದು ಮಾರೋರು. ಅದರಲ್ಲೂ ವಿಶೇಷವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಮ ವ್ಯಾಪ್ತಿಯಲ್ಲೇ ರಾಜ್ಯ ಮಟ್ಟದ ಒಂದು ಮಾರುಕಟ್ಟೆ ಪೆರಿಸಂದ್ರದಲ್ಲಿ ನಡೀತಾ ಇದ್ದಿದ್ದು ಬಹಳ ವಿಶೇಷವಾದ್ದು. ಹಾಗಾಗಿ ಈ ಸಂದರ್ಭ.